ನಾವು ಇವತ್ತು ಮಾಡ್ತಾ ಇರೋದು ನಮ್ಮ ಮನೆ ಹಿತ್ತಲದಲ್ಲಿ ಬೆಳೆದಿರೋ ಬದನೆಕಾಯಿ ಮತ್ತು ಪುಂಡಿ ಪಲ್ಯ ಚಟ್ನಿ. ಪುಂಡಿ ಪಲ್ಯ ಚಟ್ನಿ ಇದು ಸ್ಪೆಷಲ್. ಅಂದರೆ ಇದಕ್ಕೇನು ಹೇಳಬೇಕಪ್ಪ ಅಂದರೆ ಪುಂಡಿ ಪಲ್ಯ ಚಟ್ನಿ. ಒಲೆ ಹಚ್ಚಿ ಈಗ ತಾನೇ ದಬ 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 ಅಂತ ರೊಟ್ಟಿ ಮಾಡಿ, ರೊಟ್ಟಿ ಲಟ್ಟಿಸಿ ಮಾಡಿ ಹೊಲಕ್ಕೆ ಹೋಗಾಕ ದೌಡ್ ದೌಡ್ ಒಂದು ಸ್ವಲ್ಪ ಚಟ್ನಿನೂ ಮಾಡ್ಕೊಂಡು ಹೋಗ್ಬೇಕಂತಂದು ಬೆಂಡೆಕಾಯಿ ಪಲ್ಯ ಮಾಡಿದ್ದೆ. ಅದ್ರ ಜೊತೆ ಬದ್ನೆಕಾಯಿ ಪುಂಡಿ ಪಲ್ಯ ಚಟ್ನಿ ಮಾಡಿದ್ರೆ ಆತಂತಂದು ಚಟ್ನಿ ಮಾಡಾಕತ್ತಿದ್ನಿ. ಈಗ ಕಿಚ್ಚು ಹತ್ತಿತ್ತು, ಅದ್ರಾಗ ಒಂದು ಎರಡು ಬದ್ನೆಕಾಯಿ ದೊಡ್ಡ ದೊಡ್ಡ ಆಗಿರ್ಬೇಕು, ಒಂದು ಉಳ್ಳಾಗಡ್ಡಿನ ಒಗಿತು ನೋಡ್ರಿ ಕಿಚ್ಚಿನ್ಯಾಗ. ಕಿಚ್ಚಿನ್ಯಾಗ ಸ್ವಲ್ಪ ಸುಟ್ಟುವಪ್ಪ ಅಂದ್ರೆ ಸೂಪರಾಗಿ ಬರ್ತಾವೆ ಮ್ಯಾಗಲ್ ತಗೋಟಿ. ಸ್ವಲ್ಪ ಒಂದು 5 ನಿಮಿಷ ಹೊಳಸಿ ಹೊಳಸಿ ಸುಡಾಕ ಬದ್ನೆಕಾಯಿ ಸುಟ್ಕೋರಿ. ಸುಟ್ಕೊಂಡು ಒಳ ಮಳ ಏನಾರ ಸ್ವಲ್ಪ ಕೆಲಸ ಬೇರೆ ಕಡೆ ಇದ್ರೂ ಮಾಡ್ಕೊರಿ. ಈಗ ಇದನ್ನ ಸುಡಾಕ ಹಾಕಿ ನಾನು ಸ್ವಲ್ಪ ಪುಂಡಿ ಪಲ್ಯ ಹರ್ಕೊಂಬರಾಕ ಹೋಗ್ತೀನಿ. ಇದು ಅಷ್ಟನ್ನತ್ಲೆ ನಾ ಪುಂಡಿ ಪಲ್ಯ ಹರ್ಕೊಂಬಂದೆ. ಅಷ್ಟನ್ನತ್ಲೆ ಸುಟ್ಟಿದ್ವು. ಹೊಳಸಿ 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 ಸುಟ್ಟಿದ್ನೆ ನಾನು. ಬರುವಾಗ ಹೋಗುವಾಗ ಹೊಳ್ಳ ಮಳ ಹೊಳ್ಳ ಮಳ ಸುಟ್ಟಿದ್ನಿ ಇವನ್ನ. ಈ ಥರ ಸುಟ್ಟು ಮೇಗಲ್ ಸಿಪ್ಪೆಲ್ಲ ಕಡಿಗೆ ಬಂದ್ಬಿಡ್ತಾವೆ ನೋಡಿರಿ. ಒಂದು ಉಳ್ಳಾಗಡ್ಡಿನೂ ಮಸ್ತ್ ಸುಟ್ಟಿತ್ತು. ಉಳ್ಳಾಗಡ್ಡಿ ಸುಟ್ಟು ಉಳ್ಳಾಗಡ್ಡಿ ಸಾಂಬಾರು ಟೊಮೆಟೊ ಸುಟ್ಟು ಮಾಡಿದ್ರಕರ ಸಾಂಬಾರು ಸೂಪರಾಗಿ ಇರ್ತೈತಿ. ಕಿಚ್ಚು ಭಾಳ ಹತ್ತಿದ್ರಿಂದ ದೊಡ್ಡ ದೊಡ್ಡ ಬದ್ನೆಕಾಯಿ ಇದ್ದು ಮಸ್ತ್ ಸುಟ್ಟು ಅದ್ರ ಮ್ಯಾಗಿನೂ ಸಿಪ್ಪಿ ಪಟ ಪಟ ಅಂತ ಬರ್ತೈತೆ ನೋಡಿರಿ. ಈಗ ತಕ್ಕೊಳ್ಳೋಣಂತ ಬರ್ರಿ ನಾವು. ಪುಂಡಿ ಪಲ್ಯ ಅಂತೂ ಎಷ್ಟು ತೊಗೊಂಬಂದಿದ್ದೆ, ಒಂದು 4-5 ಜನಕ್ಕೆ ಆಗುವಷ್ಟು ಬದ್ನೆಕಾಯಿ ಪುಂಡಿ ಪಲ್ಯ ಚಟ್ನಿ ಮಾಡ್ಕೊಳ್ಳೋಣಂತ. ಈಗ ಇದ್ರ ಮ್ಯಾಗಲ್ ಸಿಪ್ಪಿ ಸುಲ್ಕೊಂಡು ಒಳಗೆ ಹೆಂಗೆ ಬೆಳ್ಳಗೆ ಇರ್ತೈತೆ ನೋಡ್ಕೋರಿ. ಮ್ಯಾಗಿನ ಸಿಪ್ಪಿ ದಬ ದಬ ಸುಲ್ಕೊಂಬಿಟ್ನೆ. ಇನ್ನೊಂದು ಕೈಯಾಗ ಮೊಬೈಲ್ ಹಿಡ್ಕೊಂಡೆ ನಾನು ಕಾರಣಕ್ಕೆ ನಾವು ಒಂದೇ ಕೈಲೇ ಸುಲಿದು ನಾನು ನಿಮ್ಗೆ ತೋರ್ಸಾಕತ್ತೀನಿ. ಈಗ ಸುಲ್ಕೊಂಬಂದು ಅಷ್ಟು ಸುಲ್ಕೊಂಬಂದು ನಿಮಗೆ ತೋರಿಸ್ತೀನಿ. ಮತ್ತು ಇದ್ರಾಗ ಏನೇನು ಹಾಕ್ಕೋಬೇಕಪ್ಪ ಅಂದ್ರೆ ಗೊತ್ತಾಯ್ತಲ್ರಿ ಚಟ್ನಿಗೆ ಇವನ್ನ. ಮತ್ತು ಇವನ್ನಷ್ಟು ಸಿಪ್ಪಿ ಸುಲ್ಕೊಂಡು ಸುಲ್ಕೊಂಡು ಸ್ವಲ್ಪ ಇವನ್ನ ಪುಂಡಿ ಪಲ್ಯನ ಹುರ್ಕೊಂಡು ಬರೋಣಂತ ಬರ್ರಿ. ಬದ್ನಿಕಾಯಿ ಸಿಪ್ಪಿ ತೆಗೆದು ಪುಂಡಿ ಪಲ್ಯ ಸ್ವಲ್ಪ ಬಿಸಿ ಮಾಡ್ಕೊಂಡು ಬರೋಣಂತ. ಇಷ್ಟಂತೂ ತೆಗ್ದೆ ನೋಡಿರಿ. ಪಟ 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 ಬರ್ತೈತಿ. ಕಿಚನ್ ಮ್ಯಾಗ ಬೇಯಿಸಿದ್ರೆ, ಗ್ಯಾಸಿನ ಮ್ಯಾಗ ಬೇಯ್ಸಕ್ಕಂತೂ ಹೋಗಬೇಡ್ರಿ. ಗ್ಯಾಸಿನ ಮ್ಯಾಗಿಂದ ಫುಡ್ ತಿನ್ನ ಹಂಗೆ ಚರ್ ಬೇಯಿಸಿದ್ರಂದ್ರೆ ಅದ್ರ ಮ್ಯಾಗಿಂದು ವಾಸನೆ ಅಂತೂ ತಗೊಳಕ್ಕೆ ಆಗಂಗಿಲ್ಲ, ಅಷ್ಟು ವಾಸನೆ ಇರ್ತೈತಿ. ಇಡ್ಲಿ ಪತ್ಲಿ ಇದ್ವು ಅಂದ್ರೆ ತೊಗೊಂಡು ಬೇಯಿಸ್ಕೋರಿ ದಯವಿಟ್ಟು. ಗ್ಯಾಸಿನ ಮ್ಯಾಗ ಬೇಯಿಸ್ಕೊಂಡ್ರೆ ಏನು ರುಚಿ ಇರ್ತೈತಿ ಹೇಳ್ರಿ. ನೀವು ಹಂಗೆ ಒಗ್ಗರಣೆ ಹಾಕೋರಿ ನಡಿತೈತಿ ಗ್ಯಾಸಿನ ಮ್ಯಾಗೆಲ್ಲ. ಈ ಥರ ಸುಟ್ಟು ಬದ್ನೆಕಾಯಿ ಅಂತೂ ಗ್ಯಾಸಿನ ಮ್ಯಾಗ ಬೇಯಿಸ್ಕೊಳಕ್ಕೆ ಹೋಗಬೇಡ್ರಿ. ನಾ ಏನು ಹೇಳಿದ್ರು ಕಿಚನ್ಯಾಗ ಬೇಯಿಸ್ಕೊರಿ ಅಂತ ಹೇಳ್ತೀನಿ. ಸ್ವಲ್ಪ ಇಡ್ಲಿ ಕೊಟ್ರು ರೊಕ್ಕಕ್ಕೂ ಕೊಟ್ಟ ಕೊಡ್ತಾರೆ ಸಿಟ್ಯಾಗ. ದಯವಿಟ್ಟು ಇಡ್ಲಿ ತೊಗೊಂಬಂದು ಇಡ್ಲಿ ಸ್ವಲ್ಪ ಉರಿ ಹಚ್ಕೊಂಡು ಕಿಚ್ಚು ಮಾಡಿಕೊಂಡು ಬೇಯಿಸ್ಕೊರಿ ಈ ಥರ. ಮೊದ್ಲಿನ ಕಾಲ್ದಾಗಂತೂ ಈ ಥರ ಬೇಯಿಸ್ಕೊಂಡು ತಿನ್ನೋದಕ್ಕೆ ಅಷ್ಟು ಗಟ್ಟಿ ಇರ್ತಿದ್ರು. ಕಿಚನ್ ಹೋಗಿ ಬೆಂಕಿ ಮ್ಯಾಗ ಬಿಸಿ ಮಾಡ್ಕೊಂಡು ಬಿಸಿ ಮಾಡ್ಕೊಂಡು ಬೆಚ್ಚಗೆ ಮಾಡ್ಕೊಂಡು ತಿನ್ನೋದ್ರಿಂದನ ಗಟ್ಟಿ ಇರ್ತಿದ್ರು ಆಗಿನ ಜನ. ಈಗಿನ ಜನ ಅಂತೂ ಎಷ್ಟೆಲ್ಲನೂ ಟೊಕಳಿರ್ತಾರೆ ಅನ್ನೋದು ಗೊತ್ತೈತ್ರಿ. 60 ವರ್ಷ ಬದುಕುದಂತೂ ಭಾಳ ಕಷ್ಟ. ಈ ಥರ ಅಡ್ಗೆ ಊಟ ಮಾಡಿದ್ರಂದ್ರೆ 100 ವರ್ಷ ಹೆಲ್ದಿಯಾಗಿ ಇರ್ಬೋದು. 100 ವರ್ಷ ಇರ್ತಾರೆ. ಹೆಲ್ದಿಯಾಗಿರ್ಬೇಕಂತಂದ್ರೆ, ನಮ್ಮ ಆರೋಗ್ಯ ಗಟ್ಟಿರ್ಬೇಕಪ್ಪ ಅಂದ್ರೆ ಒಲೆ ಮ್ಯಾಗಿನ ಬೇಯಿಸಿದ ಅಡಿಗೆ ಅಂತೂ ತಿನ್ಬೇಕು. ಸ್ವಲ್ಪ ಪುಂಡಿ ಪಲ್ಯನ ಬಿಸಿ ಮಾಡಿಕೊಂಡು ಎಣ್ಣೆ ಹಾಕ್ಕೊಂಡು, ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಬೇಸ್ನ್ಯಾಗ ಬಿಸಿ ಮಾಡ್ಕೊಂಬರೋಣಂತ ಬರ್ರಿ. ಅಂದ್ರೆ ಇದು 2 ದಿನ ಇಟ್ರೂ ಚಟ್ನಿ ಏನೂ ಆಗಂಗಿಲ್ಲ. ಯಾಕಪ್ಪ ಅಂದ್ರೆ ಈ ಚಟ್ನ್ಯಾಗ, ಈ ಪುಂಡಿ ಪಲ್ಯಾಗ ಸ್ವಲ್ಪ ಹುಳಿ ಇರ್ತೈತಿ. ಪುಂಡಿ ಪಲ್ಯ ಮಾಡೋ ಮುಂದೆ ಮ್ಯಾಗ ಹುಳಿ ನೀರು ಬಿಡ್ತೈತಲ್ಲ, ಅದನ್ನ ಬಸ್ದು ಪುಂಡಿ ಪಲ್ಯ ಮಾಡ್ತೀವಿ. ಅದು ಇದನ್ನ ಇದ್ರಾಗ ಡೈರೆಕ್ಟಾಗಿ ಹಾಕೋದ್ರಿಂದ 2 ದಿನ ಆದ್ರೂ ಫ್ರಿಜ್ನಾಗ ಇಡ್ಲಿಕ್ಕಪ್ಪ ಅಂದ್ರೂ ಪುಂಡಿ ಪಲ್ಯ ಅಂತೂ ಮಸ್ತ್ ಇರ್ತೈತಿ. ಚಟ್ನಿ ಅಂತೂ ಹಳಸಂಗೆ ಇಲ್ಲ ಇದು. ಇಷ್ಟು ಚಲೋತ್ನ್ಯಾಗ ನಾನು ಸ್ವಲ್ಪ ಪುಂಡಿ ಪಲ್ಯ ಒಲೆ ಮ್ಯಾಗಿನ ಕಿಚ್ಚು ಆರಿತ್ತು, ಬದ್ನಿಕಾಯಿ ಸುಟ್ಟಿದ್ದಕ್ಕಿಂತ ಸ್ವಲ್ಪ ಬಿಸಿ ಮಾಡ್ಕೊಂಡು ಗ್ಯಾಸಿನ ಮ್ಯಾಗ ನೋಡಿರಿ, ಹಿಂಗೆ ಕಲರ್ ಚೇಂಜ್ ಬರ್ಬೇಕದು. ಸ್ವಲ್ಪ ಕಲರ್ ಚೇಂಜ್ ಬರೋ ಹಂಗೆ ಹುರ್ಕೋರಿ ಚಂದಾಗಿ. ನೋಡಿರಿ, ಎಷ್ಟು ಹಾಕೊಂಡು ಹಾಕಿದ್ನೆ, ಏಟಾತು ನೋಡಿರಿ ಇದು. ಪುಂಡಿ ಪಲ್ಯ ಚಟ್ನಿಯಪ್ಪ ಅಂದ್ರೆ ಅಷ್ಟು ಇಷ್ಟ ನೋಡಿರಿ. ಒಮ್ಮೆ ತಿಂದ್ರೆ ಅಂದ್ರೆ ಮತ್ತಂದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ತಿನ್ಬೇಕು ಅನ್ಸುತ್ತೆ. ವಾರದಾಗ 2 ದಿನ ಮಾಡ್ಕೊಂಡಂತೂ ನಾವಂತೂ ಬಿಡಂಗೇ ಇಲ್ಲ. ಹೊಲಕ್ಕೆ ಬುತ್ತಿ ಕಟ್ಕೊಂಡು ಹೋದ್ವಿ ಅಂದ್ರೆ ಚಟ್ನಿ ಬೇಕಾ ಬೇಕಾ. ಒಂದು ಥರ ಅಲ್ಲ ಅಂದ್ರೆ ನಾಲ್ಕೈದು ಥರ ಚಟ್ನಿ ಮಾಡ್ಕೊಂಡು ತಿಂತೇವೆ ನಾವಂತೂ. ಅದ್ರಾಗ ನನ್ನ ಫೇವ್ರೇಟ್ ಅಂದ್ರೆ ಪುಂಡಿ ಪಲ್ಯ ಚಟ್ನಿ ನೋಡಿರಿ. ಪುಂಡಿ ಪಲ್ಯ ಚಟ್ನಿ ಇದ್ರೆ ಬಾಯಾಗ ನೀರು ಬಳ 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 ಅಂತ ಬರ್ತಾವೆ. ಇದನ್ನು ಮಾಡ್ಕೊಂಡು ಒಮ್ಮೆ ತಿಂದು ನೋಡಿರಿ, ಚಲೋ ಆಗಿತ್ತಪ್ಪ ಅಂದ್ರೆ ನನಗೊಂದು ಕಮೆಂಟ್ ಮಾಡಿರಿ. ನನಗಂತೂ ಸೂಪರ್ ಡೂಪರ್ ಆಗಿರ್ತೈತಿ. ನಿಮ್ಗೆ ಬೆಲ್ಲ ಸಕ್ರೆ ಬೇಕಾದ್ರೆ ಸಕ್ರೆ ಬೆಲ್ಲ ಹಾಕೋರಿ. ಒಂದು ನಾಲ್ಕು ಬೆಳ್ಳುಳ್ಳಿ ಹಾಕ್ಕೊಂಡಿನಿ, ಸ್ವಲ್ಪ ಕರಿಬೇವು ಹಾಕ್ಕೊಂಡಿನಿ, ಕೊತ್ತಂಬರಿ ಹಾಕ್ಕೊತೀನಿ. ನಾವು ಹಸಿ ಖಾರ ಸ್ವಲ್ಪ ಜಾಸ್ತಿ ತಿನ್ನೋದ್ರಿಂದ ನಾವು ಈಗ ಜೀರಿಗೆ, ಮೆಣ್ಸಿನ್ಕಾಯಿ ಭಾಳ ಹಾಕ್ಕೊಂತ ನೋಡಿರಿ. ನಾವು ಹಸಿ ಖಾರ ಭಾಳ ತಿಂತೇವೆ. ನನಗೆ ಹಸಿ ಖಾರ ಸ್ವಲ್ಪ ಎಣ್ಣೆ ಹಚ್ಕೊಂಡು ತಿಂದ್ನಂದ್ರೆ ಅಷ್ಟು ರುಚಿ ರುಚಿ ಆಗಿರ್ತೈತಿ. ಒಂದು 2 ಚಮಚ ಉಪ್ಪು, ಒಂದು ನಾಲ್ಕೈದು ಮೆಣ್ಸಿನ್ಕಾಯಿ. ನಿಮಗೆ ಮೆಣ್ಸಿನ್ಕಾಯಿ ಖಾರ ಬೇಕಾದ್ರೆ ಕಡಿಮೆ ಹಾಕ್ಕೋರಿ. ನೋಡಿರಿ, ಉಳ್ಳಾಗಡ್ಡಿ ಹಾಕಿದ್ವಲ್ಲ, ಅದ್ರ ಸೊಪ್ಪಿನೂ ತಂದಿದ್ನಿ, ಅದ್ರ ಪಲ್ಯ ಮಾಡ್ಬೇಕು. ಈಗ ಟೈಮ್ ಇಲ್ಲ, ದೌಡ್ ದೌಡ್ ಹೊಲಕ್ಕೆ ಹೋಗ್ಬೇಕಲ್ಲ. ಚಟ್ನಿ ರುಬ್ಕೊಂಡು ಬಂದು ನೋಡಿರಿ, ಮಿಕ್ಸರ್ಗೆ ಹಾಕ್ಕೊಂಡು. ಒಳಕಲ್ನ್ಯಾಗ ರುಬ್ತಿದ್ನೆ, ಆದ್ರೆ ಟೈಮ್ ಇಲ್ಲ ನನಗೆ ಹೊಲಕ್ಕೆ ಹೋಗಕ್ಕೆ ಬುತ್ತಿ ಕಟ್ಕೊಂಡು ಅಂತಂದು ಮಿಕ್ಸರ್ನ್ಯಾಗ ರುಬ್ಕೊಂಡ್ರಿ. ಇಷ್ಟು ಚಲೋ ಚಟ್ನಿ ತಿಂದು ಒಮ್ಮೆ ಟೇಸ್ಟ್ ಮಾಡಿ ನನಗೆ ಕಮೆಂಟ್ ಮಾಡಿರಿ. ಎಷ್ಟು ರುಚಿಯಾಗಿರ್ತೈತೆ ಅಂದ್ರೆ ಚಪಾತಿ ಜೊತೆ, ಪೂರಿ ಜೊತೆ, ರೊಟ್ಟಿ ಜೊತೆ ಅಂತ ಮನ್ಗಂಡು ಸ್ವಲ್ಪ ಒಳ್ಳೆ ಎಣ್ಣೆಯಾರ ತುಪ್ಪ ಹಾಕ್ಕೊಂಡು ಮ್ಯಾಗ ಹಂಗೆ ರೊಟ್ಟಿ ಮ್ಯಾಗ ಸವರ್ಕೊಂಡು ತಿನ್ನಾಕತ್ವಿ ಅಂದ್ರೆ ಆಹಾ, ಬಾಯಾಗ ನೀರು ಬರ್ತೈತೆ ನೋಡಿರಿ. ಇಷ್ಟಂತೂ ಫೈನಲ್ ಆತು ನೋಡಿರಿ ಪುಂಡಿ ಪಲ್ಯ ಚಟ್ನಿ. 2-3 ದಿನ ಇಟ್ಕೊಂಡು ತಿಂದ್ರೂ ಏನು ಕಡಿಮೆ ಇಲ್ಲ ನೋಡಿರಿ.